Hey guys, welcome back to new vlog. ಕಾಲೇಜ್ಗೆ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಕಾಲೇಜ್ 9:30ಗಿತ್ತು, ಬಟ್ ಅದೇನೋ ಕ್ಲಾಸ್ ಏನೋ ಕ್ಯಾನ್ಸಲ್ ಮಾಡಿದ್ರು. ಸೊ ಇವಾಗ 11 ಗಂಟೆಗೆ ಕಾಲೇಜ್ ಇರೋದು, ಒಂದು 10:45 ಹಂಗೆ ಓಡೋಣ. 11 ಗಂಟೆಯಿಂದ ಜಸ್ಟ್ 1 ಗಂಟೆವರೆಗೆ. ನಮ್ಮ ಚಾರ್ಲಿ ಏನಾಗಿತ್ತು ಗೊತ್ತಾ, ಬೆಳಗ್ಗೆ ನಮ್ಮಪ್ಪ ಬೆಳಗ್ಗೆ ಕಸ ಎಸೆಯೋಕೆ ಹೋಗೋರೆ. ಹಾಗೆ ಅಪ್ಪಲ್ಲಿ ನನ್ನ ಮಗ ಇವನೇನು ಮಾಡೋನೆ, ಹೊರ್ಗಡೆ ಹೋಗ್ಬಿಟ್ಟವನೆ, ಗೇಟ್ ಹೊರ್ಗಡೆ. ನಮ್ಮ ಅಪ್ಪಂಗೂ ಗೊತ್ತಿಲ್ಲ, ಈ ಕಡೆ ಯಾರಿಗೂ ಗೊತ್ತಿಲ್ಲ. ಆಮೇಲೆ ಪಾಪ ಹೊರ್ಗಡೆನೇ ಇದ್ದ, ಗೇಟ್ ಹತ್ರನೇ ಇದ್ದ, ಕುತ್ಕೊಂಡು ಅಥವಾ ಮಲ್ಕೊಂಡಿದ್ನ ಏನು. ಹೊರ್ಗಡೆ ಬಂದ ತಕ್ಷಣ ಜೋರಾಗಿ ಬಾಲೆಲ್ಲ ಅಲ್ಲಾಡಿಸಿ ಗೇಟ್ ತಟ್ತಿದ್ದ. ಅವಾಗ ಯಾಕೆ ಹಂಗೆ ಮಾಡಿದೆ? ತಟ್ಬೇಕು ತಾನೆ ಗೇಟಾ ಕೊಂಗ. ಗೈಸ್ ಅಂತೂ ಕಾಲೇಜ್ಗೆ ಅಯ್ಯೋ ಈ ಬ್ಯಾಗ್ ಐತಲ್ಲ, ಹಾಕೊಳಕ್ಕೆ ಹೆವಿ ಹಿಂಸೆ ಗುರು. ಪಪ್ಪ, ಓ ಪಪ್ಪ, ಹೋಗಿ ಬರ್ತೀನಿ. ಕ್ಯಾಮ ಭವನ್ ಹೆಂಗಿತ್ತು ಸಲಾರ್?
ಪೀಸ್.
ಯಾರ ಜೊತೆ ಹೋಗಿದ್ದೆ?
ಕಸಿನ್ಸ್.
ಕಸಿನ್ಸಾ? ಮನೆ ನಮ್ಮ ಜೊತೆ ಬಂದ್ರೆ ಬರಲ್ಲ.
ಆದ್ರೂ ಥಿಯೇಟ್ರು ಸೆಕೆಂಡ್ ಟೈಮ್ ನೋಡಿದಾಗಲೇ ಜಾಸ್ತಿ ಗೂಸ್ ಬಂಪ್ಸ್ ಬಂತು ಕಣ ನನಗೆ.
ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ ಎಲ್ಲಿ ನೋಡಿದ್ದೆ?
ಫಸ್ಟ್ ಟೈಮ್ ಮೊಬೈಲಲ್ಲಿ ನೋಡಿದ್ದೆ.
ಭವನ್ ಸಿಗಾಕಂಡಲ್ಲ. ಯಾರ ಜೊತೆನೋ ಇದೆ ಫಸ್ಟ್ ಟೈಮು?
ಮಾಮೂಲಿ ಮೊಬೈಲಲ್ಲಿ ನೋಡಿದ್ದೆ ಫಸ್ಟ್ ಟೈಮ್.
ಗೈಸ್ ಹಂಗಾರೆ ಯಾರ ಜೊತೆ ನಾವು ಹೋಗಿದ್ದ ಭವನ್ ಫಸ್ಟ್ ಟೈಮು? ಕಹಸೆ ಹಾಯ ತಾವೋ. ಆಯ್ತಾ ತಿಂಡಿ ಆಯ್ತು. ಗೈಸ್ ಈಗ ಡೈರೆಕ್ಟ್ ಈಗ 2 hours lab, 2 hours lab ಅಂದ್ಮೇಲೆ ಡೈರೆಕ್ಟ್ ಮನೆ. ಏನಂತೀಯ? ರಜಾ ಫುಲ್ಲು. ಎಲ್ಲಿಗಾದ್ರೂ ಹೋಗೋ ಪ್ಲಾನ್ ಆಯ್ತಾ? ಹಾ ಹಾಕಿಸ್ತಾ ಅಂತೂ ವೈಫೈ ಎಷ್ಟಾಯ್ತು? ಸ್ಟಾರ್ಟಿಂಗ್ ಇನ್ಸ್ಟಾಲೇಷನ್ ಅದೇನೋ ಫ್ರೀ ಅಂತ ಏನೋ ಆಫರ್ ಏನೋ ಕೊಡ್ಲಿಲ್ವ ನಿಮಗೆ?
ಇಲ್ಲ, 3000. 6 ಮಂತ್ಸಿಗೆ 3000.
3000 6 ಮಂತ್ಸಿಗೆ 3000. ಸ್ಪೀಡ್ ಇತ್ತಾ? ಸಾಕಲ್ಲ
40 Mbps ಏನಂತಾರಲ್ಲ.
ಗಾಯ್ಸ್. ಇನ್ನ ಚಿರ ನಮ್ಮ ಕೈಗೆ ಸಿಗಲ್ಲ, ಯಾಕೆಂದ್ರೆ ವೈಫೈ ಎಲ್ಲ ಹಾಕ್ಸ್ಬಿಟ್ಟವನೆ. ಲೋ ಅಲ್ವಲ್ಲ, ಚಿರಂತಿ ನಮಗೆ ಸಿಗಲ್ಲ, ವೈಫೈ ಮನೆಗೆ ಹಾಕ್ಸ್ಬಿಟ್ಟವನೆ.
ಇದು ಸೆಕ್ಸಿ. ಏನು ಅವನುಂಟು, ಆ ಮೊಬೈಲ್ ಉಂಟು.
ವೈಫೈ ಯಾಕೆ? ಅವನ್ ವೈಫ್.
ಗಾಯ್ಸ್ ಓದೇಕು ಎಲ್ಲ ಸಿಗದಲ್ವಲ್ಲ ನೀನು ಮಗನೇ, ಕಾರ್ ತಗೋಬಿಟ್ಟು ಇಷ್ಟನಾ?
ಬಾತ್ಕೋಳಿ ಇಲ್ಲಕ್ಕೆ ತನ್ನ ಕೆರೆಯಲ್ಲಿ ಇರ್ತಾನೆ.
ಊರಿಗೆ ಹೋಗಿದ್ದಾರೆ.
ಇವನಿಗೆ ಹೊಡಿಬೇಕಂತ.
ಊರಿಗೆ ಹೋಗಿದ್ದ ಬಂದ ಹೇಳ್ದಲ್ಲ.
8 ಗಂಟೆಗೆ ಬಂದೆ.
ಸರಿ ಲ್ಯಾಬ್ ಐತೆ, ಬರ್ತೀಯ ಲ್ಯಾಬಿಗೆ? ಲೋ ನಮ್ಮ ಲ್ಯಾಬಿಗೆ ಸುಮ್ಮನೆ ಬಂದು ಕುತ್ಕೋ, ಗೊತ್ತಾಗಲ್ಲ. ಬಾಯ್
ಅವನೇಶ್.
ಗಾಯ್ಸ್ ನೋಡಿ ಹಿಂಗೆ ಚೆನ್ನಾಗಿ ಬರ್ತಾನೆ ಅಂತ ಕ್ಯಾಮ್ರಾದಲ್ಲಿ ಪೋಸ್ಟ್ ಕೊಡೋಕೆ ಬರ್ತಾನೆ ನಮ್ಮ ಚಿರಂತು. ಹಾಗಂತ ಕ್ಲಾಸ್ ಎಲ್ಲ ಮುಗೀತು. ಈಗ ಫ್ರಂಟ್ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಿದ್ದೀನಿ, ಸುಮ್ಮನೆ ಹಂಗೆ ಟೆಸ್ಟ್ ಮಾಡೋಣ ಅಂತ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ, ಬಿಸಿಲಿಗೆ ಚೆನ್ನಾಗಿ ಬರ್ತದೆ. ಇಂಡೋರ್ ಅಂದರೆ ಒಳಗಡೆಯಲ್ಲಿ ಚೆನ್ನಾಗಿ ಬರೋಲ್ಲ. ಭವನ್ ಅಂತೂ ಸಲಾರ್ನ ಎರಡೆರಡು ಸಲ ನೋಡ್ದ, ಯಾರ್ಯಾರ ಜೊತೆ ಹೋದ್ನೋ ಅಂತ ಗೊತ್ತಿಲ್ಲ.
ಮೊಬೈಲಲ್ಲಿ ಒಂದ್ಸತಿ, ಥಿಯೇಟ್ರಲ್ಲಿ ಒಂದ್ಸತಿ,
ಮೊಬೈಲಲ್ಲಿ ಹಿಂಗೆ ಎಂಥದ್ದು ಸಿಕ್ಕಿರಲ್ಲ ನಿಂಗೆ ಇಷ್ಟು ಬೇಗ ನಿಂಗೆ.
ಎರಡು ಸತಿ ನೋಡಿದೆ. ನಿನ್ನೆನೆ ಎರಡು ಸತಿ ಹೋಗಿದ್ದೆ.
ಇಲ್ಲ ಗೈಸ್, ನಾ ಮೊನ್ನೆ ಹೋಗಿದ್ನಲ್ಲ, ನನ್ನ ಜೊತೆನೇ ಬಂದಿದ್ದ.
ಅದ್ರ ಕಾಣಿಸೈತ್ ಬಿಡು. ನೋಡ್ದೆ, ಅದ್ರಲ್ಲಿ ಆರಾಮಾಗಿ ಗೊತ್ತಾಯ್ತೈತ್ ನಾನೇ.
ಆದ್ರೆ ನಿನ್ ಟೀ ಶರ್ಟ್ ಕಾಣುತ್ತೆ ಅಷ್ಟೆ.
ಟೀ ಶರ್ಟ್ ಮಕಾನ ಇಷ್ಟೆಲ್ಲ ಕಾಣಿಸ್ತೈತೆ.
ಅದಕ್ಕೆ ಕಮೆಂಟ್ ಹಾಕಿದ್ರು, ಬ್ರೋ ಏನ್ ಆಕ್ಟಿಂಗ್ ಬ್ರೋ ನಿಮ್ದು ಅಂತ.
ಗೈಸ್, ಆ್ಯಕ್ಟಿಂಗ್ ಮಾಡೋಣ, ರೀಲ್ಸ್ ಮಾಡೋಣ, ಒಂದು ಒಳ್ಳೆ ಆ್ಯಕ್ಷನ್ ರೀಲ್ಸು. ಅದಕ್ಕೆ ನಮ್ಮ ಚಿರಂತ್ ಬೇಕು, ಆದರೆ ಇವನೇ ಬರಲ್ಲ ಅಂದ.
ಚಿರಂತ್ ಮೇನ್ ವಿಲನ್.
ಅಲ್ಲ, ಮೇಯ್ನ್ ವಿಲನ್ ಕ್ಯಾರೆಕ್ಟರ್ ಮಾಡ್ತೀಯಾ, ಏನು ಮಾಡ್ತೀಯ ನೀನು?
ನಾನು ವಿಡಿಯೋಗ್ರಫಿ.
ವೀಡಿಯೋಗ್ರಫಿ ಬೇಡ, ಅದು ನಾನು ಮಾಡ್ತೀನಿ.
ನಾನು
ಲೋ, ಈ ಯಾವ ಥರ ಮಾಡಿ ಗೊತ್ತಾ, ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿ, ನೀನು ಅದಕ್ಕೆ ಸೂಟ್ ಆಗ್ತೀಯ.
ಕ್ಯಾರೆಕ್ಟರ್ ಮಾಡಲ್ಲ.
ಏಕೆ? ಗೈಸ್, ಕಮೆಂಟ್ ಮಾಡಿ ನಮ್ಮ ಚಿರಂತು ಆ್ಯಕ್ಷನ್ ರೀಲ್ಸಿಗೆ ಆ್ಯಕ್ಟ್ ಮಾಡಬೇಕೋ ಇಲ್ವೋ ಅಂತ. ಲೋ, ಮೆಜಾರಿಟಿ ಅವನ
ಬೇಡ ಬಿಡ್ರಪ್ಪ, ಮಾಡಿ ಮಾಡಿ ಅಂತ.
ಮೆಜಾರಿಟಿ ಅವನ್ ಏನಾರು ಆ್ಯಕ್ಟಿಂಗ್ ಮಾಡಬೇಕು ಅಂತಂದ್ರೆ ನೀನು ಮಾಡಲೇಬೇಕು.
ನೋಡೋಣ ನೋಡೋಣ, ಜನ ಆಶೀರ್ವಾದ.
ಮಾಡ್ತೀವಿ.
ಗೈಸ್, ಇವತ್ತು ಸಂಜೆ ಹಂಗೆ ಅಂದ್ರೆ ಶೂಟಿಂಗ್ ಶುರು. ನಮ್ಮ ಬಾರ್ಲ ನೀನು
ಸ್ವಲ್ಪ ಜನ ಬೇಕು ಮೇಲೆ. ಬಾ ಜನ ಆಕ್ಷನ್ ರೀಲಿಗಲ್ಲ ಇದು.
ಲೋ, ಎಲ್ಲಿಗೋಣ ಸ್ಪಾಟು? ಸ್ಕ್ವೇರ್ ಕೆರೆ ಬೇಡ,
ಸಲಾರ
ಸಲಾರ
ಸಾಂಗಿಗೆ ಹಿಂಗ್ ಓಡ್ ಬರತ್ತಾರ ನೋಡೋದು.
ಸಾಂಗಿಗೆ ಸಲಾರ್ ಸಾಂಗು.
ಸಲಾರ್ದ ಯಾವ ಸಾಂಗ್ ಐತ?
ಭುವನ್ನ ಕರ್ಕಳ. ನಿನಗೆ ರೀಲ್ ಮಾಡಾದ್ಮೇಲೆ ನೋಡು, ಕಮೆಂಟ್ ಮಾಡು.
ಇದು ಸಲಾರ್. ಗೈಸ್ ಚಲೋ, ಈಗ 2024 ಅವರೆಲ್ಲಿಗ್ಲ ಬರ್ತಾರೆ?
ಊಟ ಮಾಡ್ಕೊ ಬನ್ನಿ, ಬಾಯ್. ಬರ್ತಾರೆ, ಊಟ ಮಾಡ್ಕೊಂಡು ರೀಲ್ ನಿನ್ ಯೂಟ್ಯೂಬ್ ನೋಡಕ್ ಬರ್ತಾರೆ. ಒಂದ್ ಬ್ರೇಕ್
ನೀನ್ ಸಂಜೆ ಸಿಗ್ತೀಯಾ ಏನೋ ಚಿರಂತ್? ಸಂಜೆ ಸಿಗ್ತೀಯಾ ಏನೋ?
ನೋಡೋಣ.
ಬರೀ ನೋಡೋಣ, ನನ್ನ ಮಗನ ಮೇಲೆ ಕೈ ಕೊಡು. ಗೈಸ್, ಕಾಲೇಜೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಬಂದ. ಈಗ ಫುಲ್ಲು ಕಾಲೇಜ್ ಎಲ್ಲ ಫುಲ್ ಮುಗೀತೀಗ ಅಂತ ಎಲ್ಲ ನಾನು ಫೋನ್ ಬೇರೆ ಇಟ್ಟಿದ್ದೆ. ಹಾಂ, ಓಕೆ, ನಾ ಈಗ ಕಾಲೇಜ್ ಏನೂ ಇಲ್ಲ, ಇನ್ನೇನೀಗ ಡೈರೆಕ್ಟ್ ಮನೆಗೆ ಬಂದೆ. ಮತ್ತೆಲ್ಲರೂ ಸಂಜೆ ಎಲ್ಲಾದರೂ ಹೋಗೋಣ ಗುರು. ನೋಡಿ, ಟ್ಯೂಸ್ಡೇ ಇದೇ ಬೇಜಾರು ಏನಂದರೆ ಕಾಲೇಜ್ ಬೇಗ ಮುಗೀತೆ, ಯಾವ ಹಾಫ್ ಡೇ ಟ್ಯೂಸ್ಡೇ ಅಲ್ವೆಲ್ಲ ಚಾರ್ಲಿ? ಸುಮ್ಮನೆ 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 ಸುಮ್ಮನೆ, ಆಯ್ತು ಆಯ್ತು. ಗೈಸ್, ನಮ್ಮ ಅಪ್ಪ ಅಮ್ಮ ಮಳಲಿಗೆ ಹೋಗೋರೆ. ನಮ್ಮ ಅಣ್ಣಂಗೆ ಹುಷಾರಿಲ್ಲ ಇವತ್ತು, ಅದಕ್ಕೆ ಇವನು ಕಾಲೇಜ್ಗೇನು ಹೋಗಿಲ್ಲ, ಇಲ್ಲೇ ಮನೇಲೇ ಅವನೇ. ಗೈಸ್, ನಮ್ಮಮ್ಮ ಊರಿಂದ ಬಂದರು ಈಗ ಜಸ್ಟು. ಟೈಮ್ ನೋಡಿ ಎಷ್ಟು, 2:45 ಆಗೈತೆ. ನಾನು ಇನ್ನೂ ಊಟನೇ ಮಾಡಿಲ್ಲ, ನಮ್ಮಮ್ಮ ಬರಲಿ ಅಂತ ಕಾಯ್ತಾ ಇದ್ದೆ ಗೊತ್ತಾ.
ಅಯ್ಯೋ ಕಂದ, ನಾನು ಇನ್ನೂ ಅನ್ನನೂ ಮಾಡಿಲ್ಲ ಕಣೆ.
ವಾ,
ಈಗ ಅನ್ನ ಮಾಡಿ.
ಇಷ್ಟು ಬೇಗ ಬಂದೆ ಊರಿಂದ?
ಹ್ಞೂ,
ಇಷ್ಟು ಬೇಗ?
ಬಂದೆ.
ಅಮ್ಮ, ಅತ್ಲಾಗಿ ನೀರು ದೋಸೆನೇ ತಿನ್ಲಾ?
ಯಾಕೆ ಅಷ್ಟು?
ಹೊಟ್ಟೆ ಹಸಿತೈತಿ, ಇನ್ನೇನು ಬೆಳಗ್ಗೆನೇ ತಿಂಡಿ ಮಾಡಿಲ್ಲ ನಾನು.
ಹೌದು.
ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ಒಂದು 3-4 ಜನ ಕಮೆಂಟ್ ಹಾಕಿದ್ದೀರಾ, ಬ್ರೋ ಫೇಕ್ ತಮ್ನೇಲ್ ಹಾಕಿ ವ್ಯೂಸ್ ತಗತ್ತಿರಲ್ಲ ಅಲ್ಲ, ಏನೋ ವ್ಯೂಸಿಗೋಸ್ಕರ ಫೇಕ್ ತಮ್ನೇಲಿ ಹಾಕ್ಬೇಡಿ ಅಂತ.
ಏನು?
ಇನ್ನೇನು, ನಾನು ಒಂದೊಂದು ಟೈಮು ಇರೋದನ್ನೇ ಹಾಕಿದ್ರೆ ಒಬ್ರೊಬ್ರು ನೋಡೋದೇ ಇಲ್ಲ ಗುರು, ಅದಕ್ಕೆ ಒಂದೊಂದು ಟೈಮು ಈ ಥರ ಹಾಕ್ತೀನಿ, ಕ್ಲಿಕ್ ಬೈಟ್ ಅಂತಾರೆ ಇದಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಹಾಕಿ ನೋಡಿ ಸ್ವಲ್ಪ. ಗೈಸ್, ನಾನು ಫಸ್ಟ್ ಟೈಮು ಶೇಂಗಾ ಚಟ್ನಿಗೆ ಹಿಂಗೆ ಮೊಸರು ಹಾಕೊಂಡು ತಿಂತಿರೋದು, ಅದು ನೀರು ದೋಸೆಗೆ. ಇವತ್ತು ನಮ್ಮ ಮನೇಲಿ ತಿಂಡಿ ನಮ್ಮಮ್ಮ ನೀರು ದೋಸೆ ಮಾಡಿದ್ರ. ನಾನು ಕಾಲೇಜ್ಗೆ ಹಂಗೆ ಹೋಗಿದ್ದೆ, ಯಾಕೋ ಇವತ್ತು ತಿಂಡಿ ಮಾಡಿರ್ಲಿಲ್ಲ ಬೆಳಿಗ್ಗೆ. ನಮ್ಮ ಅಣ್ಣ ಇಲ್ಲಿ ಫಿಲಮ್ ಹಾಕೊಂಡವನೆ ಪ್ರೈಮು, ಆದರೆ ಓಡ್ಸ್ಕೊಂಡು ಓಡ್ಸ್ಕೊಂಡು ನೋಡ್ತಾನೆ ಗುರು, ಕಂಪ್ಲೀಟಾಗಿ ನೋಡೋದೇ ಇಲ್ಲ ಅತ್ಲಾಗೆ.
ಫುಲ್ ನೋಡಿರೋ ಫಿಲಮ್ ಅಲ್ವಾ?
ಹ್ಞೂ, ಅದಕ್ಕೆ ಏನಂತೆ ಮತ್ತೆ ಆ ಹಾಡನ್ನು ಸ್ಕಿಪ್ ಮಾಡು ನೀನು, ಒಂದೊಂದು ಟೈಮ್ ಅದನ್ನು ಸ್ಕಿಪ್ ಮಾಡ್ತೀಯಲ್ಲ.
ಹಾಡೆಲ್ಲ ನೋಡ್ಬೇಕಾ? ಹ್ಞೂ, ಏನು?
ಈ ದೋಸೆಗೆ, ನೀರು ದೋಸೆಗೆ ಮತ್ತೆ ಶೇಂಗಾ ಚಟ್ನಿ ಏನು ಮ್ಯಾಚಿಂಗ್ ಗೊತ್ತಾ? ಅದ್ರಲ್ಲಿ ಶೇಂಗಾ ಚಟ್ನಿ ಜೊತೆಗೆ ಮೊಸರು ಹಾಕೊಂಡೆ, ಫಸ್ಟ್ ಟೈಮ್ ಮೊಸರು ಹಾಕೊಂಡೆ, ಸಕ್ಕತ್ತಾಗಿತ್ತು ಗುರು. ಬನ್ನಿ ಇವಾಗ ಬ್ರೆಡ್ ತಿನ್ನೋಣ. ಅಮ್ಮ ಮಾ ಹೋಗಿ ಬರ್ತೀನಿ, ಬಾಯ್. ನಾನು ಅವನೀಶ್, ಅವಳು ಹರ್ಷಿತಾ. ನಮ್ಮ ಅಮ್ಮ ನೋಡಲ್ಲಿ ಕಾರ್ ತರೋದಲ್ವಂತವ್ರೆ. ಎಷ್ಟೊತ್ಲ ಅಲ್ವ ನನ್ನ ಮಗನೇ ನಿನಗಂತ. ನಂಗೆ ನೀನ್ ಬೇರೆ ಆ ಕಡೆ ಲ್ಯಾಬ್ ಬೇರೆ ಬಿಡ್ತಿಲ್ಲ ಅಂತಿದ್ಯಾ, BP ಎಲ್ಲ ರೈಸ್ ಆಗ್ಬಿಡ್ತು ನಂಗೆ.
Lighting fires.
ತಡಿಲ್ಲ ನಾವು ಹತ್ತಿಸ್ಲ. ಗೈಸ್, ನಾವು ಬಂದಿದೀವಿ KFCಗಲ್ಲ, ಪಿಜ್ಜಾ ಹಟ್ಟಿಗೆ. ಸುಮ್ಮನೆ ಡುಮ್ಮೆ, ಇವತ್ತು ಫಸ್ಟ್ ವ್ಲಾಗು ಆಗಿಲ್ಲ ಇವತ್ತು.
ಅವನ ಫೋನು ಅವನಿಷ್ಟ.
ಮಚ್ಚ ಏನ್ ಬೇಕು ಆರ್ಡ್ರ್ ಮಾಡು.
ಒಂದು ಕೆಲಸ ಮಾಡೋಣ, ನೀನು ಪನೀರ್ ಇಟ್ಕೋ, ನಾವು ಚಿಕನ್ ಇಡ್ತೀವಿ.
ಮಚ್ಚ ಇವತ್ತು ಟ್ಯೂಸ್ಡೇ.
ಓ
ಗೈಸ್, ನಮ್ಮ ಅವನೀಶ್ ಯಾವುದೋ ಒಂದು ಆರ್ಡ್ರ್ ಮಾಡ್ದ. ಯಾವ್ದು ಆರ್ಡ್ರ್ ಮಾಡ್ದ?
ನಾನು ಅದಕ್ಕೆ Chakram
ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ ಸುಮ್ಮನಿರು. ಅದು ಯಾವ್ದು ಆರ್ಡ್ರ್ ಮಾಡ್ದ ಅಂತ ಕೇಳ್ತಿರೋದು. ಯಾವುದು ತಂದೂರಿ? ಗೈಸ್, ಈಗ ನಾನು ಕ್ಲೀನಾಗಿ ಕಾಣಿಸ್ತೈತಾ ನೋಡು, ಕಾಣಿಸ್ತೈತಾ ಹೇಳೆ.
ಹಾಂ,
ಗೈಸ್, ಈಗ ನಾನು ಅವನೀಶ್ ಬಂದು ಯಾವ್ದು ಆರ್ಡ್ರ್ ಮಾಡಿದೆ? ತಂದೂರಿ, ತಂದೂರಿ ಪನ್ನೀರ್ ಅಂತೆ.
ತಂದೂರಿ ಪನೀರ್.
ಯಾಕೆಂದ್ರೆ ನಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ.
ಆದರೆ ಅವರು ವ್ಲಾಗಲ್ಲಿ ಬರೋಕೆ ಇಷ್ಟ ಇಲ್ಲ
ನಾನು ಇನ್ನೂ ತೋರ್ಸಲ್ಲ ಅಂದೆ ತಾನೆ, ವ್ಲಾಗಲ್ಲಿ ಬರೋಕ್ಕೇನು ಇಷ್ಟ ಇಲ್ವಂತೆ, ಅದಕ್ಕೆ ಜಾಸ್ತಿ ಫೋರ್ಸ್ ಏನಿಲ್ಲ.
ಅವರಿಗೆ. ವ್ಲಾಗಿಗೆ
ಆ್ಯಕ್ಚುಲಿ PUC friend ಗುರು, ನೋಡಿರ್ತೀರ ಹಳೆ ಬ್ಲಾಗ್ಸಲ್ಲಿ ನೋಡಿ.
ನೋಡಿರ್ತೀರ ಹಳೆ ವ್ಲಾಗ್ಸಲ್ಲಿ.
ಸರಿ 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 ಸರಿ.
She's lighting fires in my heart, man. Koi hoi, something on me, pass out from the start like a lighter.
ಅದಕ್ಕೆ ಏನಂತಾರೆ ಹೇಳು?
ನಂಗೆ ಮರ್ತೋಯ್ತು ಅದೇನೋ ಅಂತ.
ಫ್ಲೆಕ್ಸಾ?
Chilli flakes.
ಸಾಕ್ ಬಿಡ್ಲ, ಜಾಸ್ತಿ ಹಾಕ್ಬೇಡ. ಗೈಸ್, ಒನ್ ಪಿಜ್ಜಾ ಮುಗ್ಸಾಯ್ತು, ಈಗ ಮತ್ತೊಂದು ಪಿಜ್ಜಾನ ನಮ್ಮ ಅವನೀಶ್ ಆರ್ಡ್ರ್ ಮಾಡೋನೆ.
ಏನು ಗೊತ್ತಾ, ಇನ್ನೊಬ್ರು ಬಂದಿದ್ದಾರೆ, ಆದರೆ ತೋರ್ಸಕ್ ಬಿಡ್ತಿಲ್ಲ.
ಗೈಸ್, ಅಂತೂ ಫೈನಲ್ ಆಗಿ ಪಿಜ್ಜಾ ಎಲ್ಲ ತಿಂದಾಯ್ತು. ಮತ್ತೆ ಮನೆಗೆ ಹೋಗೋಣ.
ಇವತ್ತಿನ ಬಿಲ್ಲು ಅದೇ ಸ್ಪೆಷಲ್ ಪರ್ಸನ್ ಕಟ್ತಿದ್ದಾರೆ. Thank you.
ಒಂದ್ಸಲ ಹೇಳು. ಸರಿ ಆಯ್ತು ಬಿಡು.
ನಾನು ದುಡ್ಡು ಬಿಡ್ತೀನಿ.
ನಾನು PUCಲಿ ಇರ್ಬೇಕಿದ್ರೆ ಸೆಕೆಂಡ್ PUCಲಿ ಅದು ಇದು ಫಂಕ್ಷನ್ ಆಗ್ತಿತ್ತಾ, ಅವಾಗ ವ್ಲಾಗ್ ಕ್ಯಾಶುವಲ್ ಆಗಿ ಮಾಡ್ತಿದ್ದೆ. ಅವಾಗ ಇವಳು ಕ್ಯಾಶುವಲ್ ಬರ್ತಿದ್ಲು, ಬಟ್ ಇದ್ದಕ್ಕಿದ್ದಂಗೆ ಯಾಕೋ ಇತ್ತೀಚೆಗೆ ಬರ್ತಿಲ್ಲ.
ಒಬ್ಬೊಬ್ರು ಬರ್ತಿದ್ರು.
ತಡಿ, ನೀನು ವ್ಲಾಗ್ ನೋಡಲ್ಲ ತಾನೆ ನೀನು?
ನೋಡು,
ನನ್ ಜಾಸ್ತಿ ನಿಮ್ಮಮ್ಮ ನೋಡ್ತಾರೆ, ನೀನ್ ನೋಡ್ತೀಯಾ?
ನಮ್ಮಮ್ಮ ನೋಡಿ ಹೇಳ್ತಾರೆ. ಒಂದೊಂದ್ಸಲಿ ನೋಡ್ತೀನಿ.
ನೀನ್ ನಾಳೆ ನೀನಾಗೆ ಆಟೋಮೆಟಿಕ್ ನೋಡೇ ನೋಡ್ತೀಯಾ. ಇಂಟ್ರೊಡ್ಯೂಸಿಂಗ್ My best friend ಅಂತ.
चिंगारी बनी आग वैसे हम दोनों के बीच हुई ऐसी शुरुआत। I'm a fighter, पर अब कैसे लड़ूं खुद से, कैसे
ಗೈಸ್, ಪಿಜ್ಜಾ ಎಲ್ಲ ತಿಂದಾಯ್ತು. ಏನೋ ಅವಳೇನೋ ಐಸ್ ಕ್ರೀಮ್ ಏನೋ ಅಂತಿದ್ಲು. ಗೈಸ್, ಈಗ ಬನ್ನಿ, ಈಗ ಏನಾದ್ರು ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ.
ಅಂತಿದ್ಲು.
ನೀನ್ ಜಿಯಲ್ ಅನ್ಕೋಬಿಟ್ಟ, ಜಿಯಲ್ಲೂ ಇದ್ದಾರೆ.
ಆಯ್ತಾ? ತೆಗಿ. ಏಯ್ ಆಯ್ತೇನೆ, ಸಾಗ್ಲೆ ನನ್ನ ಕೈಯ.
ಇಲ್ಲ.
ಏಯ್
ನೀವಿಬ್ರು ಹಿಡ್ಕೊಳ್ಳಿ, ನಾನು ತೆಗಿತೀನಿ.
ಬಿಡು ಬಿಡು, ಆಯ್ತು ತೆಗೆ.
ಗೈಸ್, ಬ್ಲ್ಯಾಕ್ ಕರೆಂಟ್. ಹಾಂ, ಇದನ್ನು ಬೇಗಲೋ, ನಂಗೆ ತಿನ್ನಂಗೆ ಆಗ್ತೈತೆ.
बोलूं कि मैं आया तेरे दिल में रुकने। मेरी बात अब तू सुन ले,
HS ಬಾಯ್, ಹುಷಾರು, ನಿಧಾನಕ್ಕೆ ಮನೆಗೆ ಹೋಗು, ಬಾಯ್. ಯೋ ಬೇಗ ಬಾ. ಗೈಸ್, ಎಲ್ಲ ಪಿಜ್ಜಾ ಎಲ್ಲ ತಿನ್ಕೊಂಡು ಆಮೇಲೆ ಡೈರೆಕ್ಟ್ ಈಗ ಇಲ್ಲೇ ನಮ್ಮ ಅವನೀಶ್ ಮನೆ ಹತ್ರಕ್ಕೆ ಬಂದು ಆ ಟೈಮು 7:15 ಆಗೈತೆ. ನಾನೇನು ಡೈರೆಕ್ಟ್ ಮನೆಗೇನು ಹೋಗಲಿಲ್ಲ, ಯಾಕೆಂದ್ರೆ ಆಮೇಲೆ ಜಿಮ್ಮಿಗೆ ಟೈಮ್ ಆಗುತ್ತೆ. ಹಿಂಗೆ ಡೈರೆಕ್ಟ್ ಜಿಮ್ಮಿಗೆ ಹೋಗೋಣ ಅನ್ಕೊಂಡೆ. ಸೊ ಇನ್ನೇನು ಈಗ ಶೂ ಎಲ್ಲ ಹಾಕೊಂಡಿದ್ದೀನಾ? ಆಯ್ತು
करूं मैं अब याद वही दिन जब हम गुम
ಸರಿ, ಬಾಯ್. ತಡಿ, ಫೋನ್ ಕೊಡ್ತೀನಿ.
ಫೋನ್ ದಿಯೋ ಭಯ್ಯಾಜಿ.
ಗೈಸ್, ನಮ್ಮ ಅವನೀಶಿಂದ ಐಫೋನ್
15 Pro ಇಟ್ಕೊಂಡವ್ರ ಅಣ್ಣ.
ಸುಮ್ಮನೆ ಇಲ್ಲ, ಬಾಯ್.
ಸರಿ, ಬಾಯ್ ಬಾಯ್.
थे, जब हम गुम थे, कैसी थी वो रातें छुपी छुपी।
ಪಾಪ, ಇದೇನು ಡ್ರಿಲ್ಲಿಂಗ್ ಮಿಷಿನು?
ಅದೇ ಇಸ್ಪೋಯಿದ್ರಲ್ಲ ತಂದು ಕೊಟ್ಟರು.
ಗೈಸ್, ಇವತ್ತಿನ ಬ್ಲಾಗ್ ನಾವು ಅಮ್ಮನೇ ಎಂಡ್ ಮಾಡ್ತಾರೆ. ಹೇಳಮ್ಮ, ಎಂಡ್ ಮಾಡಮ್ಮ ಇವತ್ತಿನ ಬ್ಲಾಗ.
ಏನಂತ?
ಏನಂತಂದ್ರೆ ಮಾಮೂಲಿ ಹೇಳು, ನಾನು ಮಾಮೂಲಿ ನನ್ನ ಡೈಲಾಗ್ ಇಲ್ವಾ?
ಬಾಯ್.
ನೋಡು ಮತ್ತೆ ಕ್ಲೀನಾಗಿ ಹೇಳು.
ಕಟ್ ಮಾಡಿ ಹೇಳ್ತೀನಿ.
ಏ ಹೇಳು ಹಂಗೆ, ಇಲ್ಲೇ ಒಂದು ವೀಡಿಯೋದಲ್ಲೇ ಎಡಿಟ್ ಮಾಡ್ತೀನಿ, ಕಳ್ಸ್ಕೊಳಕ್ಕೆಲ್ಲ ಹಿಂಸೆ ಆಯ್ತದೆ.
ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ತಪ್ಪು, ಇಲ್ಲಿವರೆಗ ವ್ಲಾಗ್ ನೋಡಿದ್ರೆ ಅದೆಲ್ಲ ಹೇಳು.
ಹಾಂ, ಅದೆಲ್ಲ ನೀನು ಹೇಳೋದು.
ಹೇಳಮ್ಮ, ಅಮ್ಮ ಹೇಳು ಮತ್ತೆ ಅಮ್ಮ. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.